ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದ ಪೂಜೆಯಲ್ಲಿ ಏನೆಲ್ಲ ವಸ್ತುಗಳನ್ನು ನಾವು ದಾನ ಮಾಡಬೇಕು ಬ್ರಾಹ್ಮಣರಿಗೆ, ಆ ಒಂದು ವಿಚಾರದ ಬಗ್ಗೆ ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಈಗ ನಾನು ಹೇಳುವಂಥ ವಸ್ತುಗಳನ್ನು ನಾವು ಪಿತೃಪಕ್ಷ ನಾವು ಯಾವತ್ತು ನಾವು ಮನೆಯಲ್ಲಿ ಪೂಜೆ ಮಾಡ್ತೀವೋ ಆ ದಿನ ಬ್ರಾಹ್ಮಣರಿಗೆ ಈ ವಸ್ತುಗಳನ್ನು ದಾನ ಮಾಡಬೇಕು. ವರ್ಷಕ್ಕೊಂದ್ಸಲಿ ಬರುವಂಥ ಈ ಪಿತೃಪಕ್ಷದ ಹಬ್ಬದಲ್ಲಿ ನಾವು ಈ ರೀತಿ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಅಂಥದ್ದೇನು ತುಂಬಾ ದುಡ್ಡು ಖರ್ಚು ಮಾಡಿಬಿಟ್ಟು ನಾವು ಈ ರೀತಿ ದಾನವನ್ನು ಮಾಡಬೇಕು ಅಂತ ಏನೂ ಇಲ್ಲ. ತುಂಬಾ ಸರಳವಾದಂಥ ಪರಿಹಾರ ಇದು. ಪಿತೃಪಕ್ಷ ಮತ್ತು ಸರ್ಪದೋಷ ಅಂದ್ರೆ ತುಂಬ ಜನಕ್ಕೆ ಅಂದರೆ ನಮ್ಮೆಲ್ಲರಿಗೂ ಕೂಡ ತುಂಬಾ ಭಯ ಇರುತ್ತೆ. ಅದರಿಂದ ಏನೆಲ್ಲ ಸಮಸ್ಯೆಗಳು ನಮಗೆ ಬಂದಿರುತ್ತೆ, ಅದರಿಂದ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ ಅದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದಕ್ಕೋಸ್ಕರನೇ ಸರಳವಾಗಿ ಈ ರೀತಿ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ನಮಗೆ ಪಿತೃದೋಷದಿಂದ ನಿವಾರಣೆ ಮಾಡ್ಕೋಬೋದು. ಏನೇನು ದಾನ ಮಾಡಬೇಕು, ಆ ವಸ್ತುಗಳಾದರೂ ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ ಅಥವಾ ಸೇವ್ ಮಾಡಿಟ್ಕೊಳ್ಳಿ. ಇನ್ ಫ್ಯೂಚರಲ್ಲಿ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಪಿತೃಪಕ್ಷ ಪೂಜೆನಲ್ಲಿ ಮನೆಯಲ್ಲಿ ಇರುವಂಥ ಹಿರಿಯ ಮಗ ಅವರೇ ಈ ಪೂಜೆನ ಮಾಡಬೇಕಾಗುತ್ತೆ. ಅವರು ಈ ಒಂದು ಪೂಜೆ ಮಾಡಬೇಕಾದ್ರೆ ಆ ದಿನ ಅಂದರೆ ಪೂಜೆ ಆಗೋವರೆಗೂ ಉಪವಾಸ ಇರಬೇಕಾಗುತ್ತೆ. ಪೂಜೆಯೆಲ್ಲ ಆದಮೇಲೆ ಮನೆಯಲ್ಲೂ ಕೂಡ ಪೂಜೆ ಆದಮೇಲೆ ಎಡೆನ ಇಟ್ಬಿಟ್ಟು ಎಲ್ಲ ಆಗೋವರೆಗೂ ಕೂಡ ಉಪವಾಸ ಇರಬೇಕಾಗುತ್ತೆ. ಈ ಕಾರಣಕ್ಕೇ ಬೆಳಗ್ಗೆ ಬೇಗನೆ ಹೋಗ್ಬಿಟ್ಟು ದರ್ಪಣ ಬಿಡೋದು ಒಳ್ಳೆಯದು. ಅಂದರೆ ಯಾರು ದರ್ಪಣ ಬಿಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅಂಥವ್ರಿಗೆ ನಾನು ಹೇಳ್ತಾ ಇರೋದು. ದೇವಸ್ಥಾನದಲ್ಲೇ ಆಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಬೋದು, ಈ ರೀತಿ ಪುರೋಹಿತರನ್ನ ಕರೆಸ್ಬಿಟ್ಟು ನೀವು ದರ್ಪಣವನ್ನು ಬಿಡಿಸ್ಬೋದು. ಬನ್ನಿ ಇವಾಗ ಅದಕ್ಕೆ ಏನೆಲ್ಲ ಸಾಮಗ್ರಿಗಳನ್ನು ನಾವು ತಗೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ಒಂದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಆದರೂ ಸರಿಯೇ ಅಥವಾ ಬೂದು ಕುಂಬಳಕಾಯಿ ಆದ್ರೂ ಸರಿಯೇ, ಎರಡರಲ್ಲಿ ಯಾವುದಾದ್ರೂ ಒಂದು ಕುಂಬಳಕಾಯಿ ಆ ದಿನ ನಿಮಗೆ ಯಾವ ಕುಂಬಳಕಾಯಿ ಸಿಗುತ್ತೋ ಅದನ್ನೇ ತಗೊಳ್ಳಿ. ಸಣ್ಣದೇ ಕುಂಬಳಕಾಯಿ ಆದ್ರೂ ಸರಿಯೇ. ಕುಂಬಳಕಾಯನ್ನು ಕೊಡೋದ್ರಿಂದ ಮನೆಯಲ್ಲಿ ಯಾವುದೇ ಜಾತಕದಲ್ಲಿ ಅಪಮೃತ್ಯು ಯೋಗ ಇದ್ದರೆ ಅದು ಖಂಡಿತ ನಿವಾರಣೆ ಆಗಿಬಿಡುತ್ತೆ. ಇನ್ನು ಉಪ್ಪು, ಇದು ಒಂದು ಪ್ಯಾಕೆಟು ಕಲ್ಲುಪ್ಪನ್ನು ತಗೋಬೇಕು, ಕಲ್ಲುಪ್ಪೇ ತಗೋಬೇಕು. ಇದನ್ನು ಕೊಡೋದ್ರಿಂದ ಋಣಬಾಧೆ ನಿವಾರಣೆ ಆಗುತ್ತೆ. ಇದ್ರ ಜೊತೆಗೆ ಸೌತೆಕಾಯಿ ಮತ್ತು ಬಾಳೆಕಾಯಿ ಕೊಡೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಒಟ್ಟಿನಲ್ಲಿ ನೀವು ತರಕಾರಿಗಳನ್ನು ಒಂದು ಐದು ಥರ ತರಕಾರಿನ ಕೊಡಬೇಕಾಗುತ್ತೆ. ಅದರಲ್ಲಿ ಕುಂಬಳಕಾಯಿ, ಸೌತೆಕಾಯಿ ಮತ್ತು ಬಾಳೆಕಾಯಿ ಈ ಮೂರಂತೂ ಕಂಪಲ್ಸರಿ ಇರಲೇಬೇಕು. ಇನ್ನೆರಡು ನಿಮ್ಮಿಷ್ಟವಾದಂಥ ತರಕಾರಿನ ತೊಗೋಬೋದು. ನಲ್ಲಿ ಐದು ತರಕಾರಿ ಬೇಕೇ ಬೇಕು. ಇದ್ರ ಜೊತೆಗೆ ಅಕ್ಕಿ, ಬೇಳೆ, ಉಪ್ಪು, ಖಾರದ ಪುಡಿ, ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ಪೂರ್ಣಫಲ ಅಂದರೆ ತೆಂಗಿನಕಾಯಿ, ಆಮೇಲೆ ನಿಮ್ಮ ಶಕ್ತಿಗೆ ಅನುಸಾರ ದಕ್ಷಿಣೆ.
ಐವತ್ತೊಂದು ರೂಪಾಯೋ, ನೂರ ಒಂದು ರೂಪಾಯೋ, ಇಲ್ಲ ಇನ್ನೂರ ಒಂದು ಈ ಥರ ಕೂಡ ಕೊಡ್ಬೋದು. ದಕ್ಷಿಣೆಯನ್ನು ಇಟ್ಬಿಟ್ಟು ಅವ್ರಿಗೆ ಕೊಡಲೇಬೇಕು. ಇನ್ನು ಇದ್ರ ಜೊತೆಗೆ ಕಪ್ಪು ಎಳ್ಳನ್ನು ತೊಗೊಂಡು ಹೋಗಲೇಬೇಕು. ಮತ್ತು ಒಂದು ಊಟದ ಎಲೆ ಕೂಡ ಕೊಡಬೇಕು. ಪೇಪರ್ ಎಲೆ ಮಾತ್ರ ಕೊಡಬೇಡಿ. ಮುದುಕದ ಎಲೆ, ಇಸ್ತ್ರಿ ಎಲೆ, ಬಾಳೆ ಎಲೆ ಈ ಥರ ಈ ಮೂರಲ್ಲಿ ಯಾವುದಾದ್ರೂ ಸರಿ ಇದನ್ನು ತೊಗೊಂಡೋಗ್ಬೇಕು. ನೀವಿರೋ ಜಾಗದಲ್ಲಿ ಸಿಗಲ್ಲ ಅಂತ ಹೇಳಿಬಿಟ್ಟು ನೀವು ಕೊಡದೇ ಇದ್ದರೂ ಪರವಾಗಿಲ್ಲ, ಪೇಪರ್ ಎಲೆನ ಕೊಡಬೇಡಿ. ಬಾಳೆ ಎಲೆ ಅಂತೂ ಎಲ್ರಿಗೂ ಕೂಡ ಸಿಗುತ್ತೆ. ಈ ಥರ ಊಟದ ಎಲೆ ಮೇಲೆ ಅದ್ರ ಮೇಲೆ ಇಟ್ಟು ಕೊಡ್ಬೋದು. ಒಂದು ಬ್ಯಾಗ್ನಲ್ಲಿ ಅದನ್ನೆಲ್ಲ ಇಟ್ಕೊಡಿ. ಒಂದು ತಟ್ಟೆನೂ ಕೂಡ ತೊಗೊಂಡೋಗಿ ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ಇದನ್ನೆಲ್ಲ ತಟ್ಟೆನಲ್ಲಿ ಜೋಡಿಸ್ಕೊಂಡು ಆ ನಂತರ ಅವ್ರಿಗೆ ಕೊಟ್ಬಿಟ್ಟು ಅವರಿಂದ ಆಶೀರ್ವಾದವನ್ನು ತಗೋಬೇಕು. ಇನ್ನು ದರ್ಪಣ ಬಿಡುವಂಥವ್ರಾದರೆ ಇದನ್ನೆಲ್ಲ ಬ್ಯಾಗ್ನಲ್ಲಿ ತೊಗೊಂಡೋಗ್ಬೇಕು. ಅಲ್ಲಿ ನೀವು ಬಿಳಿ ಬಟ್ಟೆನ ಹಾಕ್ಕೊಂಡು ಹೋಗಬೇಕು. ಬಿಳಿ ಪಂಚೆ, ಶರ್ಟು, ಟವೆಲು ಕೂಡ ಹಾಕೊಂಡು ಹೋಗಬೇಕು. ಅವ್ರು ಹೇಳ್ತಾರೆ ನಾವು ಯಾವ ರೀತಿ ಕೂತ್ಕೋಬೇಕು, ಯಾವ ರೀತಿ ಮಾಡಬೇಕು ಅಂತ. ಅಲ್ಲಿ ಹೋದ್ಮೇಲೆ ಅವರು ನಿಮ್ಮ ಕೈಯಲ್ಲಿ ಎಳ್ಳು ನೀರನ್ನು ಬಿಡಿಸ್ತಾರೆ. ಮೂರು ತಲೆಮಾರುಗಳ ಹೆಸರನ್ನು ಹೇಳಿಬಿಟ್ಟು ಅವರು ದರ್ಪಣವನ್ನು ಬಿಡಿಸ್ತಾರೆ. ಅಪ್ಪ, ತಾತ, ಮುತ್ತಾತ ಹೀಗೆ ಮೂರು ತಲೆಮಾರುಗಳ ಹೆಸರನ್ನು ಹೇಳ್ತಾ ಅಲ್ಲಿ ದರ್ಪಣವನ್ನು ಬಿಡಿಸಿಸ್ತಾರೆ. ಹಾಗಾಗಿ ನಮ್ಮ ಪೂರ್ವಜರಿಗೂ ಕೂಡ ನಾವು ಮಾಡುವಂಥ ಕಾರ್ಯ ಸಲ್ಲುತ್ತೆ. ಹಾಗಾಗಿ ದರ್ಪಣ ಬಿಡೋದು ತುಂಬಾ ಮುಖ್ಯ. ನಾವು ಏನೇ ರುಚಿ ರುಚಿಯಾಗಿ ಅಡುಗೆ ಮಾಡಿಬಿಟ್ಟು ಅವ್ರಿಗೆ ಬಡಿಸಿದ್ರು, ಅವ್ರ ಫೋಟೋ ಮುಂದೆ ಎಡೆ ಇಟ್ಟರು, ನಾವು ಪೂಜೆ ಮಾಡಿದ್ರೂ ಕೂಡ ನಾವಿಲ್ಲಿ ಏನು ದರ್ಪಣ ಬಿಡ್ತೀವಿ, ಎಳ್ಳು ನೀರನ್ನು ಅದೇ ಅವ್ರಿಗೆ ಹೋಗ್ಬಿಟ್ಟು ಸಲ್ಲುವಂಥದ್ದು. ವರ್ಷ ಪೂರ್ತಿ ಅದೇ ಅವ್ರಿಗೆ ಊಟ. ದರ್ಪಣ ಬಿಡೋದು ಒಳ್ಳೆಯದು, ತುಂಬಾ ಸುಲಭ. ಮತ್ತು ನಮಗೆ ಪದ್ಧತಿ ಇಲ್ಲ, ನಾವು ಮಾಡಿದ್ರೆ ಏನಾದರೂ ತೊಂದರೆ ಆಗುತ್ತಾ ಅಂತ ತಿಳ್ಕೊಳ್ಳೋಕ್ಕೆ ಹೋಗಬೇಡಿ. ಶಾಸ್ತ್ರದ ಪ್ರಕಾರ ಇದೆಲ್ಲ ಕೂಡ ಇದೆ. ಅದರಿಂದ ಸರಳವಾಗಿ ಈ ಒಂದು ಕಾರ್ಯವನ್ನು ಮಾಡ್ಕೋಬೋದು. ಅದಕ್ಕೋಸ್ಕರ ಈ ವರ್ಷದಿಂದ ಮಾಡುವಂಥವ್ರು ಇದನ್ನು ಖಂಡಿತವಾಗ್ಲೂ ಮಾಡ್ಕೋಬೋದು. ಗಂಡು ಮಕ್ಕಳೇ ಈ ಕಾರ್ಯನ ಮಾಡಬೇಕಾಗುತ್ತೆ. ಇನ್ನು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಬ್ರಾಹ್ಮಣರಿಗೆ ದಾನ ಕೊಡುವಂಥದ್ದನ್ನ ನೀವು ಗಂಡು ಮಕ್ಕಳಾದರೂ ಕೊಡ್ಬೋದು, ಅಥವಾ ಹೆಣ್ಮಕ್ಳೇ ಇದ್ದರೂ ಕೂಡ ಹೆಣ್ಮಕ್ಳಾದರೂ ಹೋಗಿ ಕೊಡ್ಬೋದು. ಇದಿಷ್ಟು ಕೂಡ ಪಿತೃಕಾರ್ಯ ಮಾಡುವಂಥ ಸಮಯದಲ್ಲಿ ಯಾವ್ಯಾವ ವಸ್ತುಗಳನ್ನು ನಾವು ದಾನ ಕೊಡೋದ್ರಿಂದ, ಅದು ಬ್ರಾಹ್ಮಣರಿಗೆ ದಾನವಾಗಿ ಕೊಡೋದ್ರಿಂದ ನಮಗೆ ಪಿತೃದೋಷ ನಿವಾರಣೆ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.